ಆಕಾಶವಾಣಿ ಧಾರವಾಡ. ರೂಪಕ ಯುಗ ಯುಗಾದಿ ಕಳೆದರು. ರಚನೆ Dr. Prakash Khade, ಪ್ರಸ್ತುತಿ ಡಾಕ್ಟರ್ ಬಸು ಬೇವಿನಗಿಡದ್ ಹಾಗೂ ಸುರೇಖಾ ಸುರೇಶ್. ಯುಗ ಯುಗಾದಿ ಕಳೆದರು.
ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಯುಗ ಯುಗಾದಿ ಕಳೆ
ಹೌದು, ಯುಗಾದಿ ಮರಳಿ ಬಂದಿದೆ, ಮರಳಿ ಬರುತ್ತದೆ. ಯುಗ ಯುಗಗಳೇ ಕಳೆದರು, ಒಂದಲ್ಲ ಎರಡಲ್ಲ ಸಾವಿರಾರು ಯುಗಾದಿಗಳು ಕಳೆದರು ಯುಗಾದಿ ಮತ್ತೆ ಬರುತ್ತದೆ.
ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ.
ಒಂದು ಯುಗಾದಿ ಕಳೆದು ಮತ್ತೊಂದು ಯುಗಾದಿ ಬರುವಾಗ ಅದು ಮತ್ತಷ್ಟು ಹೊಚ್ಚ ಹೊಸದಾಗಿ ಬರುತ್ತದೆ ಎನ್ನುತ್ತಾರೆ. ಆದರೆ ಬೇಸಿಗೆ ಎನ್ನುವುದು ಮತ್ತಷ್ಟು ವಿಸ್ತರಿಸುತ್ತಿರುವಾಗ, ಮಳೆ ಎನ್ನುವುದು ಯಾವಾಗ ಬಂದೀತೋ ಎಂದು ಕಾಯುತ್ತಿರುವಾಗ ಯುಗಾದಿಯನ್ನು ಸಾಂಕೇತಿಕವಾಗಿಯಾದರೂ ಮುಂದೆ ಎಲ್ಲ ಶುಭವೇ ಬರುತ್ತದೆ, ನಿಸರ್ಗ ನಳನಳಿಸುತ್ತದೆ ಎಂಬ ಆಶಯದೊಂದಿಗೆ ನಾವು ಯುಗಾದಿಯನ್ನು ಸ್ವಾಗತಿಸಬೇಕಾಗಿದೆ.
ಬಾಯುಗಾದಿಯೇ ಬಾರಣ, ನೀಡು ಹೊಸ ರಸ ದರ್ಶನ. ಬಾಯುಗಾದಿಯೇ ಬಾರಣ.
ಪ್ರಕೃತಿ ವಿಕೋಪ, ಹವಾಮಾನ ವೈಪರೀತ್ಯದ ಪರಿಣಾಮವಾಗಿ ವಸಂತಕಾಲದ ಸಂಭ್ರಮ ಮೊದಲಿನಂತೆ ಇಲ್ಲ. ಆದರೆ ಅದರಿಂದ ಕಲಿಯಬೇಕಾದ ಪಾಠಗಳು ಬಹಳ ಇವೆ. ಮನುಷ್ಯ ಜೀವನದಲ್ಲಿ ಇಂತಹ ಕಹಿ ಸಂದರ್ಭಗಳು ಇದ್ದೇ ಇರುತ್ತವೆ ಎಂಬ ಸಾರ್ವಕಾಲಿಕ ಸತ್ಯವನ್ನು ವರಕವಿ the. Ra. Bendre ಅವರು ಬಹಳ ಅದ್ಭುತವಾಗಿ ನಿರೂಪಿಸಿದರು.
ಹೊಂಗೆ ಹೂವ ತೊಂಗಲಲ್ಲಿ ಭೃಂಗದ ಸಂಗೀತ ಕೇಳಿ, ಹೊಂಗೆ ಹೂವ ತೊಂಗಲಲ್ಲಿ,
ಹೊಂಗೆ ಹೂವ ತೊಂಗಲಲ್ಲಿ ಭೃಂಗದ ಸಂಗೀತ ಕೇಳಿ ಮತ್ತೆ ಕೇಳಿ ಬರುತ್ತಿದೆ.
ಭೃಂಗದ ಸಂಗೀತ ಕೇಳಿ ಮತ್ತೆ ಕೇಳಿ ಬರುತ್ತಿದೆ.
ಬೇವಿನ ಕಹಿ ಬಾಳಿನಲ್ಲಿ,
ಬೇವಿನ ಕಹಿ ಬಾಳಿನಲ್ಲಿ ಹೂವಿನ ನಸುಗಂಪು ಸೂಸಿ ಜೀವ ಕಳೆಯ ತರುತ್ತಿದೆ. ಬೇವಿನ ಕಹಿ ಬಾಳಿನಲ್ಲಿ,
ಬೇವಿನ ಕಹಿ ಬಾಳಿನಲ್ಲಿ ಹೂವಿನ ನಸುಗಂಪು ಸೂಸಿ ಜೀವ ಕಳೆಯ ತರುತ್ತಿದೆ.
ಯುಗ ಯುಗಾದಿ ಕಳೆದರು.
ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ.
ಮೊಗ್ಗು ಮೂಡಿ ಹೂವು ಅರಳುವಂತೆ ಬದುಕಿನಲ್ಲಿ ಕಹಿ ಎನ್ನುವುದು ಮಡುಗಟ್ಟಿದಾಗ, ಇನ್ನೇನು ಜೀವನ ಮುಗಿದು ಹೋಯಿತು ಎನ್ನುವಾಗ ಶಕ್ತಿ ಹಾಗೂ ಉತ್ತೇಜನ ಎನ್ನುವುದು ಮತ್ತೆ ಸಿಕ್ಕೇ ಸಿಗುವುದು ಎಂಬ ಅರ್ಥ ಈ ಕವಿತೆಯಲ್ಲಿ ಅಡಗಿದೆ.
ನಾವು ಮಲಗುವಾಗ ಯಾವುದೇ ಚಿಂತೆ ಇಲ್ಲದಂತೆ ಮಲಗಬೇಕು ಮತ್ತು ಎದ್ದಾಗ ನಮ್ಮ ಜೀವನವೆನ್ನುವುದು ಇದೇ ಈಗ ಆರಂಭವಾಯಿತೇನೋ ಎನ್ನುವ ಹಾಗೆ ಏಳಬೇಕು ಎನ್ನುವ ಸಂದೇಶವೊಂದು ಇಲ್ಲಿ ಅಡಗಿದೆ ಎನಿಸುತ್ತದೆ. ವ್ಯಕ್ತಿಯಲ್ಲಿ ಕಪಟತನ ಇಲ್ಲದೇ ಇದ್ದಾಗ ಇಂತಹ ನಿದ್ದೆ ಮತ್ತು ಸಮಾಧಾನಗಳು ಸಿಗಲು ಸಾಧ್ಯ.
ಯುಗಾದಿಯ ಹಿನ್ನೆಲೆ ಮತ್ತು ಅದು ಪಡೆದುಕೊಂಡಿರುವ ಮಹತ್ವವನ್ನು ಹೇಳುತ್ತಾರೆ ಖ್ಯಾತ ಲೇಖಕಿ ಪ್ರೊಫೆಸರ್ ಮಾಲತಿ ಪಟ್ಟಣಶೆಟ್ಟಿ ಅವರು.
ಗಿಡ ಮರದಾಗ ನರುಗಂಪಿನ ಚಿಗುರು ಮೂಡಿದಾಗ, ದುಂಡು ಮಲ್ಲಿಗೆಯ ಕಂಪು ಚಿಟ್ಟೆಯನ್ನು ಕರೆದಾಗ, ಮಾವಿನ ಮರಗಳಲ್ಲಿ ಮಾವಿನಕಾಯಿ ತೂಗಿದಾಗ, ಎಲ್ಲಿಂದಲೋ ಬಂದ ಕೋಗಿಲೆಯ ಕೂಗು ಕಿವಿಗೆ ಇಂಪಾಗಿ ಕೇಳಿದಾಗ ಮನಸ್ಸು ಹಿಗ್ಗಿ ಹಿಗ್ಗಿ ಹಿರಿಕಾಯಿ ಆಗ್ತದೆ. ಆಗ ಅಂತೀನಿ, ನೋಡು ನೋಡು ಯುಗಾದಿ ಬಂತು ಅಂತ. ಓ ಅದೋ ನೋಡು ಯುಗಾದಿ ಬಂತು ಬಂತು ಅಂತ ಕಾಲು ಕುಣಿದಾಡ್ತಾವೆ. ಹೊರಟು ನಿಂತ ವರ್ಷವನ್ನ ನಾವು ನಗುತ್ತಾ ಬೀಳ್ಕೊಡ್ಬೇಕು. ಹೊಸ ವರ್ಷವನ್ನ ಮನದುಂಬಿ ಸ್ವಾಗತಿಸಬೇಕು. ಆಗಲೇ ಬಾಗಿಲಲ್ಲಿ ಬಂದು ನಿಂತಿರ್ತದ, ಅದನ್ನ ಅಪ್ಪ ದೇವರೇ ಬಾರಪ್ಪ, ನಮಗ್ ಸುಖ ಸಮೃದ್ಧಿ ಕೊಡಪ್ಪ ಅಂತ ಕರಿಬೇಕು. ಹಳೆಯದರ ಹಳವಂಡ ಬಿಟ್ಟು ಬಿಡಬೇಕು. ಹೊಸತನ್ನ ಸ್ವೀಕರಿಸುವ ಬದುಕಿನ ಪಾಠವನ್ನ ನಮ್ಮ ಪ್ರಕೃತಿಯೇ ಕಲಿಸ್ತಾ ಇರ್ತದೆ. ಬದುಕು ಬಗ್ಗಡವಾಗಬಾರ್ದು, ಹರಿಯುವ ನದಿಯಂತಾಗಬೇಕು. ನಮ್ಮ ಹಬ್ಬಗಳು, ನಮ್ಮ ಸಂಸ್ಕೃತಿ ಇದನ್ನೆಲ್ಲ ನಮ್ಮ ಹಿರಿಯರು ತಿಳಿಸುತ್ತಾ ಬಂದಾರೆ. ಯುಗಾದಿ ಹೆಸರ ಸೂಚಿಸುವಂಗ ವರ್ಷದ ಮೊಟ್ಟ ಮೊದಲನೇ ಹಬ್ಬ ಇದು. ಹೊಸ ಗೋಧಿಗೆ ಶಾವಿಗೆಯ ಪಾಯಸ, ಮುಂಬಾಗಿಲಿಗೆ ಮಾವು ಬೇವಿನ ತೋರಣ, ಮಕ್ಕಳಿಗೆ ಮಹಿಳೆಯರಿಗೆ ಹೊಸ ಹೊಸ ಬಟ್ಟೆ ಬರೆ. ಹಾ ಅಂದಂಗ ಇದನ್ನು ಮರಿಬಾರ್ದು, ಬೇವು ಬೆಲ್ಲದ ಸೇವನೆ. ಆಗ ಬಂಧು ಬಳಗದವರೆಲ್ಲರನ್ನೂ ಕೂಡ್ಕೊಂಡು ಬಾಳೆ ಎಲೆ ಮೇಲೆ ರುಚಿಕರವಾದಂಥ ಶಾವಿಗೆ ಪಾಯಸ ಹೋಳಿಗೆಯನ್ನ ಕೂಡಿ ಊಟ ಮಾಡುವಂತ ಈ ಪದ್ಧತಿನೇ ಬಹಳ ಚಂದವಾದದ್ದು. ಅಂಗಳದ ತುಂಬ ದೇವರ ಬಾಗಿಲಿಗೆ ರಂಗೋಲಿ ಹಾಕ್ತೇವೆ, ನೋಡ್ಲಿಕ್ಕೆ ಎಷ್ಟು ಆಕರ್ಷಕ ಇರ್ತದೆ. ಈ ರಂಗೋಲಿ ಕಲೆ ಇನ್ಯಾವ ಸಂಸ್ಕೃತಿಯೊಳಗದ ಹೇಳ್ರಿ ನೋಡೋಣ. ನಮ್ಮ ಹಳೆಯ ಸಾಂಪ್ರದಾಯಿಕ ಮನೆತನದೊಳಗ ಮತ್ತು ದೇವರ ಗುಡಿಯೊಳಗ ಇಂದಿಗೂ ಹೊಸ ವರ್ಷದ ಪಂಚಾಂಗದ ಓದು ಇರ್ತದೆ. ರೇಡಿಯೋ ಬಂದ್ಮೇಲೆ, ಟಿವಿ ಬಂದ್ಮೇಲೆ, ಮೊಬೈಲ್ ಕೈ ಸೇರಿದಾಗ ಎಲ್ಲ ಪಂಚಾಂಗದ ವಾಚನ ಸಾವಕಾಶ ಹಿಂದೆ ಹಿಂದೆ ಸಾಗ್ತಾ ಹೋಗ್ತಾ ಇದೆ. ಇದನ್ನ ನೆನಪು ಮಾಡ್ದಿದ್ರ ಹೆಂಗ? ನಾವು ಸಣ್ಣವರಿದಾಗ ನಮ್ಮ ಅವ್ವ ನಮ್ಮ ಅಜ್ಜಿ ಬೆಳಗ್ಗೆ ಎಬ್ಬಿಸ್ದವ್ರನ್ನ ಕೈ ಮೈಗೆ ಎಣ್ಣೆ ಹಚ್ಚಿ, ತಲೆಗೆ ಎಣ್ಣೆ ಹಚ್ಚಿ ತಿಕ್ಕಿ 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 ಮಸಾಜ್ ಮಾಡ್ತಿದ್ರು. ಬೇವಿನೆಲೆ ಹಾಕಿ ಕುದಿಸಿದ ಸುಡು ಸುಡು ನೀರು ತಲೆ ಮೇಲೆ ಸುರಿತಿದ್ರು. ಅದೆಲ್ಲ ನೀರು ಮುಗಿಯುವರೆಗೆ ನಮ್ಮನ್ನು ಬಿಡತೇ ಇದ್ದಿದ್ದಿಲ್ಲ. ಆಮೇಲೆ ಹೊಸ ಬಟ್ಟೆ ಹಾಕೊಳ್ಳೋದು, ಅದೇ ಆಗ ತಯಾರಿಸಿದ ಕಪ್ಪನ್ನು ಹಣೆಗೆ ಇಟ್ಟು ಮಕ್ಕಳನ್ನ ಮುದ್ದಿಸ್ತಿದ್ರು. ಜೋಡು ದೀಪ ಇಟ್ಟು ಆರತಿ ಮಾಡ್ತಿದ್ರು, ಮಾಡಿ ನಮ್ಮನ್ನ ಕೈಯೆತ್ತಿ ಆಶೀರ್ವಾದ ಮಾಡ್ತಿದ್ರು. ಇಂಥ ಆಚರಣೆಗಳೆಲ್ಲ ಕುಟುಂಬದ ಸದಸ್ಯರನ್ನೆಲ್ಲ ಒಂದುಗೂಡಿಸ್ತಾವ, ಎಲ್ಲರೂ ಕೂಡಿ ನಲಿಯುವಂತೆ ಮಾಡ್ತಾವ. ಆದ್ರಿಂದ ಈ ಹಬ್ಬದ ಆಚರಣೆಗಳು ಎಂದೂ ಮರಿಯಾಗದಂತೆ ಮಾಸದಂತೆ ಇವನ್ನ ಮುಂದುವರಿಸಬೇಕು ಅಲ್ಲ.
ಋತುಮಾನ ಸಂಪುಟದಿ ಹೊಸ ಕಾವ್ಯ ಬರೆದವಳೇ, ಋತುಮಾನ ಸಂಪುಟದಿ ಹೊಸ ಕಾವ್ಯ ಬರೆದವಳೇ, ಮಾನವ ಕುಲವ ಕಾಯುವ ತಾಯಿ. ಋತುಮಾನ ಸಂಪುಟದಿ ಹೊಸ ಕಾವ್ಯ ಬರೆದವಳೇ, ಮಾನವ ಕುಲ.
ಮೈಸೂರು ಮಲ್ಲಿಗೆಯ ಕವಿ ಕೆಎಸ್ ನರಸಿಂಹಸ್ವಾಮಿಯವರು ಜೀವನದ ಕಷ್ಟ ಸುಖಗಳನ್ನು ನವಪಲ್ಲವ ಎಂಬ ಕವಿತೆಯಲ್ಲಿ ತುಂಬಾ ಅರ್ಥವತ್ತಾಗಿ ಕಟ್ಟಿಕೊಟ್ಟಿದ್ದಾರೆ. ತರುಲತೆಗಳ ಜೀವನದಲ್ಲಿ,
ತರುಲತೆಗಳ ಜೀವನದಲ್ಲಿ ನವಚೇತನದುಸಿರು,
ನವಪಲ್ಲವ ದುಡುಗರೆಯಲ್ಲಿ ಉರಿ ಬಿಸಿಲು ಹಸಿರು,
ನವಪಲ್ಲವ ದುಡುಗೊರೆಯಲಿ ಉರಿಬಿಸಿಲು ಹಸಿರು.
ಬದುಕಿನ ಸಂಕಟ ನುಂಗಿಕೊಳ್ಳಬೇಕೆನ್ನುವ ಅದಮ್ಯ ಹಂಬಲ ಈ ಕವನದಲ್ಲಿ ಕಾಣುತ್ತದೆ. ಮಾವಿನ ಸಿಹಿ, ಬೇವಿನ ಕಹಿಗಳೆರಡನ್ನೂ ನಮ್ಮ ಜೀವನದಲ್ಲಿ ಅತ್ಯಂತ ಸಹಜವಾಗಿ ಸ್ವೀಕರಿಸಬೇಕೆನ್ನುವ ಭಾವವನ್ನು ಕೆಎಸ್ನ ಅವರು ಹೊಮ್ಮಿಸಿದರು. ಅದಕ್ಕೆಂದೇ ನರಸಿಂಹಸ್ವಾಮಿ ಹೇಳುತ್ತಾರೆ,
ಮಾವೊಂದೇ ಚಿಗುರಲಿಲ್ಲ, ಚಿಗುರುತ್ತಿದೆ ಬೇವು.
ಮಾವಂದೇ ಚಿಗುರಲಿಲ್ಲ, ಚಿಗುರುತ್ತಿದೆ ಬೇವು.
ನಲಿವೊಂದೇ ಹರಸಲಿಲ್ಲ, ಜತೆಯಲ್ಲಿತ್ತು ನೋವು.
ಬಾಯುಗಾದಿಯೇ ನುಡಿಸು ನಾಡಿನ ನಾಡಿಗಳ ಹೊಸ ಬಾಳಿಗೆ. ಬಾಯುಗಾದಿಯೇ ನುಡಿಸು ನಾಡಿನ ನಾಡಿಗಳ ಹೊಸ ಬಾಳಿಗೆ.
ಉತ್ತರ ಕರ್ನಾಟಕದಲ್ಲಿ ಯುಗಾದಿಯ ಸಂಭ್ರಮವನ್ನು ಬಣ್ಣಿಸುತ್ತಾರೆ ರೇಖಾ ಹಿರೇಮಠ್ ಅವರು.
ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಯುಗಾದಿ ಹಬ್ಬ ಆಚರಣೆ ಹೇಗಿರ್ತತಿ ಅಂದ್ರ, ಅವತ್ತು ಯುಗಾದಿ ಹಬ್ಬದ ಅಮಾಸಿ ದಿನ ಬೆಳಿಗ್ಗೆ ದೌಡ್ ಎದ್ದು ಅಂಗಳ ಸಾರಿಸಿ ರಂಗೋಲಿ ಹಾಕಿ ಬಾಗಿಲಿಗೆ ಮಾವಿನ ಎಲಿ ಮತ್ತು ಬೇವಿನ ಎಲೆಯಿಂದ ತೋರಣ ಕಟ್ಟಿ ದೇವ್ರ ಮುಂದೆ ಸಹ ಆ ಎಲಿನ ಇಟ್ಟು ಪೂಜಾ ಮಾಡ್ತಾರೆ. ಬೇವಿನ ಎಲಿಯೊಳಗ ಔಷಧಿ ಗುಣ ಇರೋದ್ರಿಂದ ಅದನ್ನ ಝಳಕದ ನೀರ್ನಾಗ ಹಾಕಿ ಎಣ್ಣೆ ಸ್ನಾನ ಮಾಡ್ತಾರ. ಹಬ್ಬದ ದಿವಸ ಪ್ರತಿಯೊಂದು ಮನೆಯೊಳಗ ಎಲ್ಲರೂ ಹೊಸ ಬಟ್ಟೆ ತಂದು ಅದನ್ನ ಧರಿಸ್ಕೊಂಡು ಮಕ್ಕಳಿಗೆ, ಮನಿ ಮಂದಿಗೆಲ್ಲ, ಗಂಡಸರಿಗೆ ಆರತಿ ಮಾಡ್ತೇವಿ. ಆಮೇಲೆ ಎಲ್ಲಾರು ಒಟ್ಟಿಗೆ ಕುಂತು ಬೇವು ಬೆಲ್ಲ, ಹೋಳ್ಗಿ, ಶೀಕರ್ಣಿ, ಮಾವಿನಕಾಯಿ ಚಿತ್ರಾನ್ನ, ಆಂಬೋಡೆ, ಹಪ್ಪಳ, ಸಂಡಿಗೆ, ಕೋಸಂಬರಿ ಅಂತಾನೂ ಮಾಡಿ ಖುಷಿಯಿಂದ ಬಂದು ಬಳಗದವರೆಲ್ಲ ಕರೆದು ಊಟ ಮಾಡ್ತೇವೆ ನೋಡ್ರಿ ಅವತ್ತು. ಅದೇ ಯುಗಾದಿ ಪಾಡ್ಯದ ದಿನ ಸಂಜೆ ಮುಂದ ಚಂದ್ರನ ದರ್ಶನ ಮಾಡಿ ಹಿರಿಯರಿಗೆ ನಮಸ್ಕಾರ ಮಾಡ್ತೇವಿ, ಆಶೀರ್ವಾದನೂ ಪಡಿತೀವಿ. ಇನ್ನೊಂದು ವಿಶೇಷ ಅಂದ್ರ ಈ ದಿನ ರೈತನ ಮಿತ್ರ ಅಂತ ರತ್ನ ಪಕ್ಷಿನ ನೋಡಿದ್ರ ಶುಭವಾಗ್ತೈತಿ ಅಂತ ನಮ್ಮ ಹಿರಿಯರು ಹೇಳ್ತಾರ. ಹಿಂಗ ಎಲ್ಲಾರು ಸೇರಿ ಖುಷಿಯಿಂದ ಒಳ್ಳೆ ಮಾತಾಡಿ ಬೇವು ಬೆಲ್ಲನ ಹಂಚ್ಕೊಳ್ತೀವಿ. ಹೊಸ ವರ್ಷ ಅಂದ್ರ ನಮಗೆಲ್ಲ ಮುಂದಿನ ಕೆಲಸ ಕಾರ್ಯಗಳಿಗೆ ಹೊಸ ಹುರುಪಿನ ಹಾದಿ. ಆಧುನಿಕತೆ ನಮ್ಮಲ್ಲಿ ಬಂದಿದ್ರಿಂದ ಯುಗಾದಿ ಹಬ್ಬನೂ ನಾವು ಸ್ವಲ್ಪ ಆಚರಣೆ ಮಾಡೋದು ಕಡಿಮೆ ಆಗ್ತಾ ಐತಿ. ವಿಶೇಷವಾಗಿ ನಗರ ಪ್ರದೇಶಗಳಲ್ಲಿ ಎಲ್ಲ ಕಾಂಕ್ರೀಟ್ ಆಗಿದ್ರಿಂದ ಬೇವಿನ ಮರ, ಮಾವಿನ ಮರ ಅಂತ ನಮ್ಮ ಮಕ್ಕಳಿಗೆ ಗೊತ್ತೇ ಇಲ್ಲ. ಮನೀಲಿ ಬೇವು ಬೆಲ್ಲದ ಸಿಹಿ ಪದಾರ್ಥ ತಿನ್ನೋದಿಕ್ಕೂ ಸಹಿತ ಇಷ್ಟಪಡಲ್ಲ. ಹಬ್ಬದ ದಿನ ಪ್ಯಾಟಾಗ ದುಡ್ಡು ಕೊಟ್ಟು ಬೇವಿನ ಎಲಿ ಮಾವಿನ ಎಲಿ ತಗೊಂಡು ಬರೋ ಪರಿಸ್ಥಿತಿ ಬಂದೈತಿ. ಅದಕ್ಕ ಕಾರಣೀಭೂತರು ನಾವೇ. ಮರಗಳನ್ನ ಎಲ್ಲಾ ಕಡೆ ಕಡಿದು ಪರಿಸರನ ನಾಶ ಮಾಡ್ತಾ ಇದ್ದೀವಿ. ಹಳ್ಳಿಗಳಲ್ಲಿ ಊರ್ ಹೊರಗೆ ಬೇವಿನ ಮರದ ಕೆಳಗ ಕಟ್ಟಿ ಮೇಲೆ ಊರಿನ ಮಂದಿ ಕುಂತು ತಮ್ಮ ಕಷ್ಟ ಸುಖಾನ ಮಾತಾಡ್ಕೋತ ಕುಂದಿರ್ತಾರ. ಅಲ್ಲೇ ಹರಟಿ ಹೊಡ್ಕೊಂತ ತಮ್ಮ ಹೊತ್ತು ಕಳಿತಾರ. ಹಿಂಗ ಪ್ರತಿ ಹಳ್ಳಿಗೂ ಅಗಸಿ ಬಾಗಲ್ದಾಗ ಆಲದ ಮರ, ಬೇವಿನ ಮರ ಅಂತ ಊರ್ನಾಗ ಮರಗಳನ್ನ ಬೆಳೆಸಿ ತಮ್ಮ ಪರಿಸರನ ಕಾಪಾಡ್ಕೊಂಡಿರ್ತಾರ. ನಮ್ ಸೋದರತ್ತೆ ಗಂಡ ನಮ್ಮ ಮಾಮ ಚಿದಾನಂದವರ ಒಂದು ಕವನ ನೆನಪಾಗಾಕತ್ತತಿ. ಏ ಯುಗಾದಿ, ಪ್ರತಿ ವರ್ಷವೂ ನೀ ಹತ್ತಿಸಬೇಡ ನಮ್ಮನ್ನ ಸುಳ್ಳಿನ ಸುಪ್ಪತ್ತಿಗೆ ಗಾದಿ. ತಿನ್ನೆಂದು ಹೇಳುವೆ ಬೇವು ಬೆಲ್ಲ, ಬೇವು ತಿನ್ನಲು ಬೇವಿನ ಮರ ಒಂದೂ ಉಳಿದಿಲ್ಲ, ಕಬ್ಬು ಬೆಳೆಯಲು ನೀರಿಲ್ಲ. ಇನ್ನಾದರೂ ಸುರಿಸು ಬಿಡು ಮಳೆ, ತುಂಬಿ ಹರಿಯಲಿ ನಾಡಿನ ಎಲ್ಲಾ ಹೊಳೆ. ರೈತರಿಗೆ ಸಿಗಲಿ ಸಮೃದ್ಧಿಯ ಬೆಳೆ, ಕೊಚ್ಚಿ ಹೋಗಲಿ ಬರದ ಕೊಳೆ, ಬಾಳಾಗಲಿ ಜೇನಿನ ಹೊಳೆ. ಒಟ್ನಾಗ ನಾವು ನಮ್ಮ ಸಂಪ್ರದಾಯನ ಆಚರಣೆ ವಿಚಾರಣೆಗಳನ್ನು ನಮ್ಮ ಮಕ್ಕಳಿಗೆ ಆಧುನಿಕತೆಯ ಜೀವನ ಶೈಲಿಯಲ್ಲಿಯೂ ಹಬ್ಬಗಳ ಆಚರಣೆಯನ್ನು ಅರ್ಥೈಸಿ ಅದರ ಪ್ರಾಮುಖ್ಯತೆ ಬಗ್ಗೆನೂ ತಿಳಿಸ್ಬೇಕು.
KS ನರಸಿಂಹಸ್ವಾಮಿಯವರ ಇನ್ನೊಂದು ಪ್ರಸಿದ್ಧ ಪದ್ಯ ಮನುಷ್ಯ ಬದುಕಿನ ಆಶೋತ್ತರಗಳನ್ನು ಹೊಮ್ಮಿಸುವುದು ಬಹಳ ಮಹತ್ವದ್ದಾಗಿದೆ. ಹಕ್ಕಿಯ ಹಾಡಿಗೆ ತಲೆದೂಗುವ ಹೂ
ನಾನಾಗುವ ಆಸೆ, ಹಸುವಿನ ಕೊರಳಿನ ಗೆಜ್ಜೆಯ ದನಿಯೂ ನಾನಾಗುವ ಆಸೆ.
ಹಸುವಿನ ಕೊರಳಿನ <laughs> ಹಕ್ಕಿಯ ಹಾಡಿಗೆ
ಹಕ್ಕಿಯ ಹಾಡಿಗೆ ತಲೆದೂಗುವ ಹೂ ನಾನಾಗುವ ಆಸೆ. ಹಕ್ಕಿಯ ಹಾಡಿಗೆ ತಲೆದೂಗುವ ಹೂ ನಾನಾಗುವ ಆಸೆ. ಹಸುವಿನ ಕೊರಳಿನ ಗೆಜ್ಜೆಯ ದನಿಯು ನಾನಾಗುವ ಆಸೆ, ನಾನಾಗುವ ಆಸೆ. ಹಬ್ಬಿದ ಕಾಮನ ಬಿಲ್ಲಿನ ಮೇಲಿನ ಮುಗಿಲಾಗುವ ಆಸೆ. ಹಬ್ಬಿದ ಕಾಮನ ಬಿಲ್ಲಿನ ಮೇಲಿನ ಮುಗಿಲಾಗುವ ಆಸೆ. ಚಿನ್ನದ ಬಣ್ಣದ ಜಿಂಕೆಯ ಕಣ್ಣಿನ ಮಿಂಚಾಗುವ ಆಸೆ, ಮಿಂಚಾಗುವ ಆಸೆ.
ಜೀವನದಲ್ಲಿ ಏನಾದರೂ ದುರಂತ ಸಂಭವಿಸಿದಾಗ ಇನ್ನು ಮೇಲೆ ಹೊಸ ಜೀವನ ಆರಂಭ ಮಾಡೋಣ ಎನ್ನುವ ಅರ್ಥದಲ್ಲಿ ಅನೇಕರು ಸಮಾಧಾನ ಸಾಂತ್ವನ ಹೇಳುವುದನ್ನು ಕೇಳುತ್ತೇವೆ. ಕಹಿ ಇಲ್ಲದೆ ಸಿಹಿಯ ರುಚಿ ತಿಳಿಯಲಾರದು. ಯುಗಾದಿಯ ಬೇವು ಬೆಲ್ಲ ಎನ್ನುವುದು ಸಹ ಜೀವನದ ಸಿಹಿ ಕಹಿಗಳೆರಡನ್ನೂ ಪಡೆಯಬೇಕೆಂಬ ಹಂಬಲದ ದ್ಯೋತಕವಾಗಿದೆ. ಜೀವನದ ಸ್ವಾರಸ್ಯ ಅನೇಕ ಸಂಗತಿಗಳಲ್ಲಿ ಅಡಗಿದೆ ಎಂಬುದರ ಸಂಕೇತವೆಂಬಂತೆ ಯುಗಾದಿಯ ಸಂದರ್ಭದಲ್ಲಿ ಕೆಲವು ಪ್ರದೇಶಗಳಲ್ಲಿ ಹುಣಸೆಹಣ್ಣು, ಬೆಲ್ಲ, ಮಾವಿನಕಾಯಿ, ಉಪ್ಪು, ಮೆಣಸು, ಬೇವು ಇತ್ಯಾದಿಗಳ ಮಿಶ್ರಣ ಮಾಡಿ ಯುಗಾದಿ ಪಚಡಿ ಎನ್ನುವ ಪದಾರ್ಥವನ್ನು ಸೇವಿಸುವ ರೂಢಿ ಇದೆ.
ಯುಗಾದಿಯ ಸಂದರ್ಭದಲ್ಲಿ ಹಿಂದೆ ಎಳೆ ಹಸಿರು ಮಾವಿನ ತಳಿರನ್ನು ಮುಂಬಾಗಿಲಿಗೆ ಮತ್ತು ದೇವರ ಮನೆಯ ಬಾಗಿಲಿಗೆ ತೋರಣ ಕಟ್ಟುವುದು ಇತ್ತು. ಈಗಲೂ ಬಹಳಷ್ಟು ಪ್ರದೇಶಗಳಲ್ಲಿ ಇಂತಹ ಶುಭ ಸಂಕೇತಗಳನ್ನು ಆಚರಿಸುವುದರ ಹಿಂದೆ ವಸಂತನನ್ನು, ಅದರಲ್ಲೂ ಬಾಳಿನ ಹರೆಯವನ್ನು ಮತ್ತೆ ನಮ್ಮ ಬದುಕಿಗೆ ಆಹ್ವಾನಿಸಬೇಕೆಂಬ ತುಡಿತವಿರುವುದನ್ನು ಕಾಣಬಹುದು. ಡಾಕ್ಟರ್ ಪ್ರಕಾಶ್ ಖಾಡೆ ಯುಗಾದಿಯನ್ನು ಬಣ್ಣಿಸುವುದು ಹೀಗೆ.
ಈ ಯುಗಾದಿ ಹಬ್ಬ ಇದು ಎಲ್ಲ ಹಬ್ಬಗಳೊಂದು ದೊಡ್ಡ ಹಬ್ಬ ಇದು, ಮತ್ತು ವರ್ಷದ ಮೊದಲ ಹಬ್ಬ ಅಂತ ಕೇಳ್ತಾರೆ. ಅಷ್ಟಲ್ಲ, ನಮ್ಮ ಮನುಷ್ಯ ಮತ್ತು ಪ್ರಕೃತಿ ಹೊಸತಾಗುವಂತ ಒಂದು ಹಬ್ಬ ಇದು. ಹಳೆದೆಲ್ಲವೂ ಅಳಿಸಿ ಹೊಸತಾಗುವ ಈ ಹಬ್ಬ ಐತಲ್ರಿ, ಒಂದು ವರ್ಷಾರಂಭದ ಸಂಕೇತ ಅಂತ ಇದನ್ನು ಕರೀತಾರೆ. ಚಳಿಗಾಲ ಮಾಗಿ ಕಾಲ ಮುಗಿದು ಬೇಸಿಗೆ ಬರುತ್ತಿದ್ದಂಗನೆ ಪ್ರಕೃತಿ ಮೈದುಂಬಿಕೊಳ್ತೈತ್ರಿ. ಈ ಹಬ್ಬ ಆಗಮಿಸುವ ಸಂಕೇತ ಆದ್ರೆ ಅಂದ್ರೆ ವಸಂತ ಮಾಸ ಬರಲು ಸೃಷ್ಟಿಯ ಚಿಗುತು ಕೊನರಾಗಿ ಹೂವು ಮಿಡಿಗಳನ್ನು ಹೊತ್ತು ನಿಲ್ತಾವ್ರಿ. ದುಂಬಿ ಝೇಂಕಾರ ಕೇಳ್ತೈತ್ರಿ, ಅವು ಹೂಗಳ ಮೊಗ್ಗನ್ನ ಸವಿತಾವು. ಮತ್ತು ಕೋಗಿಲೆ ಚಿಗುರು ಮೆದ್ದು ಕಂಠ ಪರಿಶುದ್ಧವಾಗಿ, ಅಂದ್ರೆ ಈ ಹಕ್ಕಿಗಳು ಅಷ್ಟಲ್ರಿ, ಪ್ರಾಣಿಗಳು ಈಗ ಕುರಿ ಮೇಕೆ ಇವೆಲ್ಲ ಸಹಿತ ಅಂದ್ರೆ ಹೊಸ ದುಪ್ಪಳನ್ನು ಧರಿಸ್ತಾವ್ರಿ. ಗಿಡಗಳಿಗೂ ಹೊಸ ಎಲಿ ಬರ್ತಾವ್ರಿ, ಪ್ರಾಣಿ ಪಕ್ಷಿಗಳು ಹೊಸ ದುಪ್ಪಳು ತರಿಸ್ತಾವು. ಆಮೇಲೆ ಈ ಒಂದ್ ರೀತಿಯಿಂದ ಸಕಲ ಸೃಷ್ಟಿಯ ಪ್ರಾಯ ತುಂಬಿ ಕುಲುಕುಲು ನಗು ಹಂಗ ಉಗಾದಿ ನಿಸರ್ಗಕ್ಕೆ ಬರ್ತಾ ಮತ್ತು ಜೀವನದ ಸಿಹಿ ಕೈಗಳನ್ನ ಈ ಸಮಾನವಾಗಿ ಸ್ವೀಕರಿಸಿ ಬದುಕಬೇಕು ಅನ್ನುವಂಥ ಒಂದು ಬೇವು ಬೆಲ್ಲದ ಸಂಕೇತವನ್ನು ಸಹಿತ ಈ ನಮ್ಮ ಉಗಾದಿ ಹಬ್ಬ ಪ್ರತಿನಿಧಿಸ್ತೈತೆ. ಈಗ ನೋಡ್ರಿ, ಈ ಪ್ರಕೃತಿಯಲ್ಲಿ ಬದಲಾವಣೆಗಳನ್ನ ಅದು ಸಹಜ ನಡೆಯುವಂಥ ಸಂದರ್ಭ ಒಳಗಡೆ ಮಾನವರು ಅಂದ್ರೆ ನಮ್ಮ ಅತಿಯಾದ ಆಸೆಗಳು, ಪ್ರಕೃತಿ ಮೇಲಿರುವಂಥ ಆಕ್ರಮಣ ಆಗಿರ್ಬೋದು, ಈ ಗಿಡ ಮರಗಳನ್ನ ಕಡಿಯೋದಾಗಿರ್ಬೋದು, ಆಧುನಿಕತೆಯ ಸಂದರ್ಭ ಒಳಗಡೆ ಪ್ರಕೃತಿಯನ್ನ ಇರುವಂತೆ ನಾವು ಸ್ವೀಕರಿಸೋದು ಬಿಟ್ಟು ಪ್ರಕೃತಿಯನ್ನ ಅದರ ಅವಸಾನದೊಂದಿಗೆ ಪರ್ಯಾಯವಾಗಿ ನಮ್ಮ ಅವಸಾನ ಆಕೈತೆ ನಾವು. ಯಾಕಂದ್ರೆ ಈ ಗಿಡ ಮರಗಳನ್ನು ಕಡಿದ್ರಿಂದ ವ್ಯವಸ್ಥಿತವಾಗ ಒಂದು ಪ್ರಕೃತಿ ನಮ್ಗೆ ಕೊಟ್ಟಿತ್ರ ಅದನ್ನ. ಬಟ್ ಈ ಕಾಲಗಳು ಬದಲಿನಾಕವ್ರು, ಯಾವಾಗ ಮಳೆ ಆಗ್ಬಿಡುತ್ತ, ಯಾವಾಗ ಚಳಿ ಹೇಳತ್ತ, ಯಾವಾಗ ಬಿಸಿಲು ಬರ್ತಾ. ಆಮೇಲೆ ಮೊದಲೆಲ್ಲ 3 ಕಾಲ ಇತ್ತಿದ್ರು ನಾವು, ಈಗ 4 ಕಾಲ ಆಗ್ಯಾವ. ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ, ಅತಿ ಬೇಸಿಗೆ ಕಾಲ. ನಾವು ಅದಕ್ಕೆ ಪರ್ಯಾಯವಾಗಿ ನಾವು ಗಿಡ ಮರಗಳನ್ನು ಬೆಳೆಸುವ ಮೂಲಕ, ಪ್ರಕೃತಿಯನ್ನು ಉಳಿಸುವ ಮೂಲಕ ಮತ್ತೆ ಈ ಮುಂದಿನ ಏನು ಪೀಳಿಗೆ ಅದಲ್ಲ, ಜನಾಂಗದಲ್ಲ, ಅವರಿಗೆ ಮೂಲ ಒಂದು ಪ್ರಕೃತಿಯನ್ನು ಬಿಟ್ಟು ಕೊಡ್ಬೇಕನ್ನುವಂಥದ್ದು ಒಂದು ಆಶಯ ಯುಗಾದಿ ಹಬ್ಬದ ಮೂಲಕ ಕೊಡ್ಬೋದು ನಾವು. ಯುಗಾದಿ ಹಬ್ಬ ಬಂತಲ್ರಿ, ಅಲ್ಲಿ ಅಂದ್ರೆ ರೈತಾಪಿ ಜನರು ಖಾಲಿಯಾಗಿರ್ತಾರೆ, ಎಲ್ಲ ರಾಶಿ ಗೀಸಿ ಮಾಡ್ಕೊಂಡು ದುಡಿದು ಎಲ್ಲ ಮನೆಯೊಳಗೆ ರಾಶಿ ಒಟ್ಟು ಬಿಟ್ಟಿರ್ತಾರೆ. ಒಟ್ಟು ನಂತರ ಅವರು ಹಬ್ಬದ ಸಂದರ್ಭ ಒಳಗೆ ಬೇರೆ ಬೇರೆ ಆಟಗಳನ್ನ ಆಡ್ತಾರೆ ಅವ್ರು. ಇವತ್ತು ಲಗೋರಿ ಆಡ್ತಾರ್ರಿ, ಕಬಡ್ಡಿ ಆಡ್ತಾರು, ಚೌಕಾಬಾರ ಆಡ್ತಾರು, ಈ ಬಟ್ಟೆ ಚಂಡಾಟ ಆಡ್ತಾರು, ಚಿನ್ನದಾಂಡ, ಬುಗುರಿ, ಕುಂಟೆಪಲ್ಯ, ಸರ್ಗರಿ ಅಂದ್ರೆ ಅಟ್ಟಪಾಟೆ, ಮಲ್ಲಕಂಬ. ಹಳ್ಳಿ ಒಳಗ ಈ ಆಟ ನೋಡೋದ ಒಂದು ಬಹಳ ಚಂದ. ಮತ್ತು ದೊಡ್ಡವರು ಸಣ್ಣವರು ಆಟ ಆಡ್ತಾರೆ. ಮಕ್ಕಳು ಮಾತ್ರ, ಯುವಕರು ಮಾತ್ರ ಆಡಂಗಿಲ್ಲ, ವಯಸ್ಸಾದವರು ಸಹಿತ, ದೊಡ್ಡವರು, ಮಹಿಳೆಯರು. ಹಿಂಗಾಗಿ ಇಲ್ಲಿ ಈ ಆಟದ ಸೋಲು ಗೆಲುವು ಏನದಾವ ನೋಡ್ರಿ, ಅವು ಸೋಲು ಗೆಲುವು ವರ್ಷದ ಸೋಲು ಗೆಲುವುಗಳನ್ನು ನಿರ್ಣಯಿಸ್ತಾವ ಅಂತ ನಂಬಿಕೆ ಜನಪದರೊಳಗೆ.
ನಾಳೆಯ ಬದುಕಿನ ಇರುಳಿನ ತಿರುವಿಗೆ ದೀಪವ ನೀಡುವಾಸೆ, ದೀಪವ ನೀಡುವಾಸೆ.
ಯುಗಾದಿಯ ದಿನ ನಲಿವಿನ ಸಂಕೇತವಾಗಿ ಬೆಲ್ಲವನ್ನು, ನೋವಿನ ಸಂಕೇತವಾಗಿ ಬೇವನ್ನು ಸೇವಿಸುವ ಸಂಪ್ರದಾಯದ ಹಿಂದೆ ಕಷ್ಟ ಸುಖಗಳನ್ನು ಸಮನಾಗಿ ಸ್ವೀಕರಿಸಬೇಕು ಎನ್ನುವ ಆಶಯ ಅಡಗಿದೆ. ಬೆಲ್ಲ ಹೊಟ್ಟೆಯೊಳಗೆ ಅತಿಯಾದ ಉರಿ ಉಂಟು ಮಾಡಿದಾಗ ಬೇವಿನ ಸೇವನೆ ಅದಕ್ಕೆ ಶಮನಕಾರಿಯಾಗುವುದೆಂದು ಹೇಳಲಾಗಿದೆ.
ಬೇವು ಬೆಲ್ಲ ತಿನ್ನುವಾಗ ಹೇಳಲಾಗುವ ಒಂದು ಶ್ಲೋಕ ಹೀಗಿದೆ:
ಶತಾಯುಹು ವಜ್ರದೇಹಾಯ ಸರ್ವ ಸಂಪತ್ಕಯಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂದಳ ಭಕ್ಷಣಂ. ಅಂದರೆ 100 ವರ್ಷಗಳ ಆಯುಷ್ಯ, ಸದೃಢ ಆರೋಗ್ಯ, ಸಕಲ ಸಂಪತ್ತುಗಳ ಪ್ರಾಪ್ತಿಗಾಗಿಯೂ ಸಕಲ ಅರಿಷ್ಟ ನಿವಾರಣೆಗಾಗಿಯೂ ಬೇವು ಬೆಲ್ಲ ಸೇವನೆ ಮಾಡುತ್ತೇನೆ. ಬೇವಿನಲ್ಲಿ ಅನೇಕ ಔಷಧೀಯ ಗುಣಗಳಿರುವುದು ಎಲ್ಲರಿಗೂ ತಿಳಿದಿರುವ ವಿಷಯ. ಅದು ಸೌಂದರ್ಯವರ್ಧಕವಾಗಿ, ರೋಗ ನಿವಾರಕ ಶಕ್ತಿಯಾಗಿ, ವಸ್ತು ಹಾಗೂ ಧಾನ್ಯಗಳು ಅನೇಕ ದಿನಗಳವರೆಗೆ ಕೆಡದಂತೆ ಕಾಯಬಲ್ಲವಾಗಿ ಬೇವು ಬಹುಪಯೋಗಿಯಾಗಿರುವುದು. ಮಾವು ಮತ್ತು ಬೇವುಗಳು ಪ್ರಕೃತಿಯ ಸಮೃದ್ಧತೆಯ ಸಂಕೇತವಾಗಿಯೂ ಇರುವುದನ್ನು ನಾವು ತಿಳಿಯಬಹುದು.
ಕನ್ನಡದ ಕಣ್ವರೆಂದೇ ಹೆಸರಾದ BM Srikantaiah ಅವರು ತಮ್ಮ ಒಂದು ಪದ್ಯದಲ್ಲಿ ವಸಂತನನ್ನು ಋತುಗಳ ರಾಜನೆಂದು ಕರೆಯುತ್ತಾರೆ.
ವಸಂತ ಬಂದ,
ವಸಂತ ಬಂದ, ಋತುಗಳ ರಾಜ ತಾ ಬಂದ, ಚಿಗುರನು ತಂದ,
ಚಿಗುರನು ತಂದ, ಹೆಣ್ಗಳ ಕುಣಿಸುತ್ತ ನಿಂದ, ಹಾ ಚಳಿಯನ್ನು ಕೊಂದ, ಹಕ್ಕಿಗಳುಲಿಯಗಳೇ ಚಂದ.
ಚಳಿಯನ್ನು ಕೊಂದ,
ಮತ್ತೆ ಅವರು ನಮ್ಮ ಸುತ್ತಲಿನ ಪ್ರಕೃತಿಯನ್ನು ಬಣ್ಣಿಸುವ ಪರಿ ತುಂಬಾ ಮನೋಹರವಾಗಿದೆ.
ಮಾವಿನ ಸೊಂಪು ಮಲ್ಲಿಗೆ ಬಯಲೆಲ್ಲ ಕಂಪು,
ಮಾವಿನ ಸೊಂಪು ಮಲ್ಲಿಗೆ ಬಯಲೆಲ್ಲಾ ಕಂಪು, ಗಾಳಿಯ ತಂಪು, ಜನಗಳ ಜಾತ್ರೆಯ ಗುಂಪು.
ಗಾಳಿಯ ತಂಪು, ವಸಂತ ಬಂದ, ಋತುಗಳ ರಾಜ ತಾ ಬಂದ.
ವಸಂತ ಬಂದ ಋತುಗಳ ರಾಜ ತಾ ಬಂದ, ಚಿಗುರನು ತಂದ ಹೆಣ್ಗಳ ಕುಣಿಸುತ್ತ ನಿಂದ, ಚಳಿಯನು ಕೊಂದ ಹಕ್ಕಿಗಳುಲಿಗಳ ಚಂದ. ಕೂವು ಜಗ್ ಜಗ್ ಹೂವಿಟು ಬೀಟವು, ಕೂವು ಜಗ್ ಜಗ್ ಹೂವಿಟು ಬೀಟವು. ಕುರಿನೆಗೆ ದಾಟ ಕುರುಬರ ಕೊಡಲಿ ನೂದಾಟ, ಇನಿಯರ ಬೇಟ ವನದಲ್ಲಿ ಬೆಳದಿಂಗಳೂಟ. ಹೊಸ ಹೊಸ ನೋಟ ಹಕ್ಕಿಗೆ ನಲಿವಿನ ಪಾಠ. ಹೂವು ಜಗ್ ಜಗ್ ಹೂವಿಟು ಬೀಟವು, ಹೂವು ಜಗ್ ಜಗ್ ಹೂವಿಟು ಬೀಟವು. ಮಾವಿನ ಸೊಂಪು ಮಲ್ಲಿಗೆ ಬಯಲೆಲ್ಲ ಕಂಪು, ಗಾಳಿಯ ತಂಪು ಜನಗಳ ಜಾತ್ರೆಯ ಗುಂಪು, ಕಿವಿಗಳಿಗಿಂಪು ಹಕ್ಕಿಗಳುಲಿನ ಕೆಂಪು. ಕೂವು ಜಗ್ ಜಗ್ ಹೂವಿಟು ಬೀಟವು, ಕೂವು ಜಗ್ ಜಗ್ ಹೂವಿಟು ಬೀಟವು. ವಸಂತ ಬಂದ ಋತುಗಳ ರಾಜ ತಾ ಬಂದ.
ವಸಂತನನ್ನು ಋತುಗಳ ರಾಜನೆಂದು ಕರೆದಾಗ ಉಳಿದ ಋತುಗಳಿಗಿಂತ ಈ ಋತು ಯಾವ ರೀತಿಯಲ್ಲಿ ವಿಶಿಷ್ಟ ಎಂದು ಗುರುತಿಸಬೇಕಾಗುತ್ತದೆ. ಉತ್ತರಾಯಣದಲ್ಲಿ ಬರುವ ಶಿಶಿರ ಋತು, ವಸಂತ ಋತು ಮತ್ತು ಗ್ರೀಷ್ಮ ಋತುಗಳು ತಮ್ಮ ಗುಣಧರ್ಮದನುಸಾರ ಪ್ರಕೃತಿಯ ಚಿರಂತನತೆಯನ್ನು ಕ್ರಿಯಾಶೀಲವಾಗಿಡುವಲ್ಲಿ ದುಡಿಯುತ್ತವೆ. ಈ ಋತುಗಳಲ್ಲದೆ ದಕ್ಷಿಣಾಯನದಲ್ಲಿ ಬರುವ ವರ್ಷ ಋತು, ಶರದೃತು, ಹೇಮಂತ ಋತುಗಳು ಪೃಥ್ವಿಯ ಜೀವದಾಯತ್ವವನ್ನು ಪರಿಯುತ್ತಾ ನಮ್ಮ ಜೀವನ ಕ್ರಮವನ್ನು ನಿರ್ದೇಶಿಸುತ್ತಾ ಬಂದಿವೆ. ಈ ಆರು ಋತುಗಳಲ್ಲಿ ಹಗಲು ಮತ್ತು ರಾತ್ರಿಗಳ ಅವಧಿ, ದಿನಕರನ ಬಿಸಿಲು ಇರುವ ರೀತಿ, ಬೀಸುವ ಗಾಳಿ, ಬರುವ ಮಳೆ, ತಗುಲುವ ಚಳಿ ಇತ್ಯಾದಿಗಳು ನಿರ್ಧಾರವಾಗುತ್ತವೆ.
ಋತುಗಳಿಗೆ ತಕ್ಕಂತೆ ಆಹಾರ ಸೇವನೆಯ ಕ್ರಮಗಳು ಭಿನ್ನವಾಗುತ್ತಾ ಹೋಗುತ್ತವೆ. ವಿವಿಧ ಹಬ್ಬಗಳ ಆಚರಣೆ ಮತ್ತು ಊಟೋಪಚಾರದ ವಿಧಗಳು ಬಹಳ ವೈವಿಧ್ಯಮಯವಾಗಿದ್ದು ನಮ್ಮ ದೇಶದ ಹೆಮ್ಮೆ ಹಾಗೂ ವಿಶಿಷ್ಟತೆಗಳಾಗಿ ಉಳಿದುಕೊಂಡಿವೆ.
ವಸಂತ ಬರೆದನು ಒಲವಿನ ಓಲೆ, ಚಿಗುರಿದ ಎಲೆ ಮೇಲೆ ಪಂಚಮದಲ್ಲಿ ಹಾಡಿತು ಕೋಗಿಲೆ.
ವಸಂತ ಕಾಲವೆಂದರೆ ಹೊಸ ಕಾಲ, ಹೊಸ ಕನಸು, ಹೊಸ ಬಟ್ಟೆ ಬರೆ ಮುಂತಾದವು.
ಹೊಸ ವರ್ಷ, ಹೊಸ ಚಿಗುರು, ಚಂದ್ರಮಾನ ಯುಗಾದಿಯಾದುದರಿಂದ ಚಂದ್ರದರ್ಶನವನ್ನು ಮಾಡುವುದು ಒಂದು ವಿಶಿಷ್ಟ ಸಂಗತಿಯಾಗಿದೆ. ಅಮಾವಾಸ್ಯೆ ಮುಗಿದು ಪಾಡ್ಯದಂದು ಬರುವ ಹಬ್ಬದ ರಾತ್ರಿಯಲ್ಲಿ ಆಕಾಶದಲ್ಲಿ ಸಣ್ಣಗೆರೆಯಂತೆ ಕಾಣುವ ಚಂದ್ರನನ್ನು ನೋಡುವುದು ಸಂಭ್ರಮದ ಸಂಕೇತ.
ವಸಂತ ಬಂದ ವಸಂತ ಬಂದ, ವಸಂತ ಬಂದ ವಸಂತ ಬಂದ, ಬಂದ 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 ಬಂದ, ಋತುಗಳ ರಾಜತ ಬಂದ, ಋತುಗಳ ರಾಜತ ಬಂದ. ವಸಂತ ಬಂದ ವಸಂತ ಬಂದ, ಓಹೋ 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 ಓಹೋ.
ಸೋಲು ಅವಮಾನಗಳನ್ನು ಹಿಂದಕ್ಕೆ ಬಿಟ್ಟು ಹೊಸ ಬದುಕಿನ ಸಂಕಲ್ಪಗಳನ್ನು ಹುಟ್ಟು ಹಾಕಬೇಕೆಂದು ಕುವೆಂಪು ಅವರು ತಮ್ಮ ಒಂದು ಕವಿತೆಯಲ್ಲಿ ಹೇಳುತ್ತಾರೆ.
ಗತ ವರ್ಷದ ಮೃತ ಪಾಪವ ಸುಡು ತೊರೆ,
ಅಪಜಯ ಅವಮಾನಗಳನ್ನು ಬಿಡು ಮರೆ,
ಕಳಚಲಿ ಬೀಳಲಿ ಬಾಳಿನ ಹಳೆ ಪೊರೆ,
ಕಳಚಲಿ ಬೀಳಲಿ ಬಾಳಿನ ಹಳೆಪೊರೆ, ನವವತ್ಸರವನ್ನು ಕೂಗಿ ಕರೆ,
ನವವತ್ಸರವನು ಕೂಗಿ ಕರೆ.
ಮಾವಿನ ಬೇವಿನ ತೋರಣ ಕಟ್ಟು,
ಮಾವಿನ ಬೇವಿನ ತೋರಣ ಕಟ್ಟು, ಬೇವು ಬೆಲ್ಲಗಳನ್ನೊಟ್ಟಿಗೆ ಕುಟ್ಟು.
<laughs> ಜೀವನವೆಲ್ಲ ಬೇವು ಬೆಲ್ಲ.
<laughs> ಹಾ, ಜೀವನವೆಲ್ಲ ಬೇವು ಬೆಲ್ಲ, ಎರಡೂ ಸವಿವನೇ ಕಲಿಮಲ್ಲ.
<laughs> ಹೊಸ ಮರದಲ್ಲಿ ಹೂ ತುಂಬಿದೆ ನೋಡು,
<laughs> ಹಾ, ಹೊಸ ಮರದಲ್ಲಿ ಹೂವು ತುಂಬಿದೆ ನೋಡು, ಆಲಿಸು ಜೇನಿನ ಹಬ್ಬದ ಹಾಡು.
ಆಲಿಸು <laughs> ಜೀವನವೆಂಬುದು ಹೂವಿನ ಬೀಡು,
<laughs> ಹಾ, ಜೀವನವೆಂಬುದು ಹೂವಿನ ಬೀಡು, ಹೆಜ್ಜೇನಿನ ಗೂಡು.
ಕವಿಯದೇ <laughs>
<laughs>
ಬೇವು ಕೂಡ ಹೂವ ಹಿಡಿದು ತಂಪು ನೆಳಲ ಕಂಪಿಗೆ, ಬೇವು ಕೂಡ ಹೂವ ಹಿಡಿದು ತಂಪು ನೆಳಲ ಕಂಪಿಗೆ, ನೋವ ಮರೆಸಿ ನಿಲ್ಲಿಸುವುದು ಹೊಸ ವರುಷದ ನೋಂಪಿಗೆ. ಹೊಯ್ ನೋವ ಮರೆಸಿ ನಿಲ್ಲಿಸುವುದು ಹೊಸ ವರುಷದ ನೋಂಪಿಗೆ, ಹೊಸ ವರುಷದ ನೋಂಪಿಗೆ. ಹೊಳೆವ ಚಿಗುರು ಮೊಗದ ಮಗರು ಹೊಳೆವಾಶೆ ಹಂಬಲ, ಇಳೆಯ ತಳ ತಳದ ಸೆಳೆವು ಬದುಕಿಗದೆ ಬೆಂಬಲ, ಬದುಕಿಗದೆ ಬೆಂಬಲ.
ಕೆಎಸ್ ನರಸಿಂಹಸ್ವಾಮಿಯವರು ನಮ್ಮ ಪ್ರತಿ ಹೆಜ್ಜೆಗೆ ಯುಗಾದಿ ಇರುತ್ತದೆ ಎಂದು ಹೇಳುವುದು ಎಷ್ಟೊಂದು ರೋಮಾಂಚನಕಾರಿಯಾಗಿದೆ.
ಹೆಜ್ಜೆಗೊಂದು ಹೊಸ ಯುಗಾದಿ, ಚೆಲುವು ನಮ್ಮ ಜೀವನ.
ಹೆಜ್ಜೆಗೊಂದು ಹೊಸ ಯುಗಾದಿ, ಚೆಲುವು ನಮ್ಮ ಜೀವನ.
ಮಾವು ನಾವು, ನೋವು ನಲಿವು ನಮ್ಮವು.
ಬೇವು ನಾವು, ಹೂವು ನಾವು, ಬೇವು ಬೆಲ್ಲ ನಮ್ಮವು.
ಹಸಿರು ನಾವು, ಬೇವು ಬೆಲ್ಲ ನಮ್ಮವು.
ಬೇವು ಬೆಲ್ಲ <laughs>
ನಮ್ಮವು. <laughs>
ಬೇವಿನ ಕಹಿ ಬಾಳಿನಲ್ಲಿ ಹೂವಿನ ನಸುಗಂಪು ಸೂಸಿ ಜೀವ ಕಳೆಯ ತರುತ್ತಿದೆ. ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ.
ಯುಗ ಯುಗಾದಿ ಕಳೆದರು ರೂಪಕ ಕೇಳಿದಿರಿ. ರಚನೆ ಡಾಕ್ಟರ್ ಪ್ರಕಾಶ್ ಖಾಡೆ, ಪ್ರಸ್ತುತಪಡಿಸಿದವರು ಡಾಕ್ಟರ್ ಬಸು ಬೇವಿನಗಿಡದ್ ಹಾಗೂ ಸುರೇಖಾ ಸುರೇಶ್.
ಕಮ್ಮನೆ ಬಾಣಕ್ಕೆ ಸೋತು ಜುಮ್ಮನೆ ಮಾಮರವು ಹೂತು ಕಾಮಕ್ಕಾಗಿ ಕಾದಿದೆ. ಕಮ್ಮನೆ ಬಾಣಕ್ಕೆ ಸೋತು ಜುಮ್ಮನೆ ಮಾಮರವು ಹೂತು ಕಾಮಕ್ಕಾಗಿ ಕಾದಿದೆ. ಸುಗ್ಗಿ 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 ಎಂದು ಹಿಗ್ಗ ಗಿಳಿಯ ಸಾಲು ಸಾಲು ತೋರಣದೊಲು ಕೋದಿದೆ. ಸುಗ್ಗಿ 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 ಎಂದು ಹಿಗ್ಗ ಗಿಳಿಯ ಸಾಲು ಸಾಲು ತೋರಣದೊಲು ಕೋದಿದೆ. ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ.